ಹೆಸರು ನೀವು ಎಲ್ಲಿ ಎಲ್ಲಿಂದ ಬಂದಿರಿ ನಾನು ಕಾಕ್ಸ್ಟೌನ್ ಸಿಟಿಸನ್ ಫೋರಂ ಪ್ರೆಸಿಡೆಂಟ್ ನನ್ನ ಹೆಸರು ಚಂದ್ರಿಕಾ ರಾಜ ಮೇಡಮ್ ಇದು ನಾವು ಪಾಲಿಕೆ ವತಿಯಿಂದ ಮುಖ್ಯ ಆಯುಕ್ತರ ಕಡೆ ವಲಯದ ಕಡೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಲ್ಲ ಇದ್ರ ಬಗ್ಗೆ ತಮ್ಮ ಅನಿಸಿಕೆ ತುಂಬ ಚೆನ್ನಾಗಿದೆ ಎಕ್ಸಲೆಂಟ್ ನಾನು ಈ ಕಾಕ್ಸ್ಟೌನ್ ಮಾರ್ಕೆಟ್ಗೆ ಇಪ್ಪತ್ತೇಳು ವರ್ಷದಿಂದ ದುಡಿದಿದ್ದೀನಿ ಇಪ್ಪತ್ತೇಳು ವರ್ಷ ಇವಾಗ ನನಗೆ ಎಂಬತ್ತು ವರ್ಷ ಇಪ್ಪತ್ತೇಳು ವರ್ಷದಿಂದ ನಾನು ದುಡಿದೀನಿ ಕೆಲಸ ಆಗಲಿಲ್ಲ ಎಲ್ಲ ಕಡೆಯೂ ನನಗೆ ತಟಸ್ಥ ಬರ್ತಾಯಿದ್ದರು ಆದರೆ ಇವರು ಬಂದ ಮೇಲೆ ಇವಾಗ ಎಕ್ಸಲೆಂಟ್ ಕೆಲಸ ಆಗ್ತಾ ಇದೆ ನಾನು ಇಷ್ಟು ಇದಾಗುತ್ತೆ ಅಂತ ನೆನಪೇ ಇರಲಿಲ್ಲ ಬಿಲ್ಡಿಂಗ್ ಕಟ್ಟಿದು ಕಟ್ಟು ಮುಗಿದ್ರೇನು ಸಿವೇಜ್ ಕನೆಕ್ಷನ್ ಕೊಟ್ಟಿಲ್ಲ ವಾಟರ್ ಕನೆಕ್ಷನ್ ಕೊಟ್ಟಿಲ್ಲ ಇದು ಮಾಡಿಲ್ಲ ಅದು ಮಾಡಿಲ್ಲ ಕೊನೆಗೆ ಇವಾಗೆಲ್ಲ ತುಂಬ ಚೆನ್ನಾಗಾಗಿದೆ ಇವಾಗ ನಿಜವಾಗ್ಲೂ ಬಿ ಸಿ ಎಂ ನಾವು ಹ್ಯಾಟ್ಸ್ ಆಫ್ ನಂಬರ್ ಒನ್ ಈ ಕಾರ್ಯಕ್ರಮದಿಂದ ತಮಗೆ ಪ್ರಯೋಜನ ಆಗಿದೆ ಪ್ರಯೋಜನ ನನಗೆ ಮಾತ್ರ ಅಲ್ಲಮ್ಮ ವಾರ್ಡ್ ನಂಬರ್ ಒಂದು ಸೊನ್ನೆ ಎಂಟು ನೂರ ಎಂಟು ವಾರ್ಡ್ ನಂಬರ್ ನೂರ ಎಂಟು ಅವ್ರಿಗೆಲ್ಲರಿಗೂ ಸಹಾಯ ಆಗಿದೆ ಮತ್ತೆ ಸ್ಕೂಲ್ ಮಕ್ಕಳು ಫುಟ್ಪಾತ್ ಇಲ್ಲ ರೋಡ್ನಲ್ಲಿ ನಡೀತಾ ಇದ್ದಾರೆ ಇವಾಗ ರೋಡ್ ನಲ್ಲಿರೋ ಶಿಫ್ಟ್ ಮಾಡಬಿಟ್ರೆ ಮಕ್ಕಳಿಗೆ ರೋಡ್ ನಲ್ಲಿ ಜಾಗ ಆಗಿದೆ ಅದು ತುಂಬಾ ಇಂಪಾರ್ಟೆಂಟ್ ಇಲ್ಲದೆ ಹೋದರೆ ಮಕ್ಕಳು ಫೋಟಲ್ ನಡೀತಾ ಇದ್ರು ಕಾರು ಗೀರು ಬಂದು ಒಣಗಿತ್ತು ಎಷ್ಟೋ ಮಕ್ಕಳು ಏಟ್ ಬಿದ್ದಿದೆ ಇವಾಗ ಫುಟ್ಮಾತ್ ಅಂಗಡಿಗಳನ್ನ ಒಳಗಡೆ ಫುಟ್ ಮಾಡಿಬಿಟ್ರೆ ಏನಾಗುತ್ತೆ ಮಕ್ಕಳಿಗೆ ಹೋಗೋಕ್ಕೆ ಬರೋಕ್ಕೆ ಜಾಗ ಆಗ್ತದೆ ಇದು ಬೆಸ್ಟ್ ಬೆಸ್ಟ್ ಪಾಲಿಸಿ ಅದು ಬೆಸ್ಟ್ ವಾಲಿಸಿ ಇವಾಗ ಅಲಾಟ್ಮೆಂಟ್ ಮಾಡಿಬಿಡ್ತೀನಿ ಅಂದ್ರೆ ಇನ್ನೊಂದು ವಾರದಲ್ಲಿ ಇದು ನನ್ನ ಕನಸು ಯಾಕೆಂದರೆ ಒಂದು ದಿವಸ ನಾನು ನಡೀತಿವಾಗ ಒಂದು ಮಗು ರೋಡ್ನಲ್ಲಿ ನಡೀತಾ ಇತ್ತು ಫುಟ್ಪಾತಲ್ಲಿ ಅಂಗಡಿತ್ತು ಒಂದು ಸ್ವಲ್ಪ ಇತ್ತು ಬಂದು ಒಂದು ಸಾರ್ ಮಂದಿ ಹುಡುಗಿತ್ತು ನನ್ನ ಮಗುನ ಕಳೆದಿದ್ದೆ ಅವತ್ತು ನಾನು ಡಿಸೈಡ್ ಮಾಡಿದೆ ನಾನು ಇದಕ್ಕೋಸ್ಕರ ವರ್ಕ್ ಮಾಡ್ತೀನಿ ನಾನು ಹೆಚ್ಚಿನಿಂದ ರಿಟೈರ್ ಆಗಿದ್ದೀನಿ

ಒಂದು ನಮ್ಮದು ರೈಲ್ವೆ ಓವರ್ ಬ್ರಿಡ್ಜ್ ಮೇಲೆ ಏನಾಯಿತು ಅಂದರೆ ರೈಲ್ವೆ ಅವರು ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಗಿ ಎಲ್ಲ ಕಂಪ್ ಟನಲ್ ತರೆ ಮಾಡಿದ್ದಾರೆ ಅದು ನಾವು ಏನಂದ್ರೆ ಸೇಫ್ಟಿ ಇಲ್ಲ ಅದು ಮಕ್ಕಳು ಹೋಗೋದಕ್ಕೆಲ್ಲ ಸ್ವಲ್ಪ ಹೋಗೋದಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು ಅವರು ಮಾತಾಡಿಬಿಟ್ಟು ಟಿ ಇ ಸಿ ಹತ್ರ ಮಾತಾಡಿಬಿಟ್ಟು ರೈಲ್ವೆ ಹತ್ರ ಮಾತಾಡ್ಬಿಟ್ಟು ಕೈ ತೆಗಿದ್ದಾರೆ ಈಗ ಕಂಪ್ಲೀಟ್ ಆಗಿ ಸಾಲ್ವ್ ಆಗುತ್ತೆ ನಮ್ಗೆ ಸಂತೋಷ ಅದಕ್ಕೆ ನಾವು ಅದು ಥ್ಯಾಂಕ್ಸ್ ಅಂತ ಒಂದೊಂದು ಏನಾದಂದ್ರೆ ಇದು ಎಂಟಿ ಸ್ಪಾಟ್ ಪ್ಲಾಟ್ಸ್ ಇದೆಲ್ಲ ಮನೆ ಇದು ಖಾಲಿ ಪ್ಲಾಟ್ಸ್ ಎಲ್ಲ ಗಾರ್ಬೇಜ್ ಎಲ್ಲ ಮಾಡ್ತಾ ಇದ್ದಾರೆ ಅಲ್ಲಿ ನಾವು ಸ್ವಲ್ಪ ಕ್ಲಿಯರ್ ಮಾಡಬೇಕಂತ ಹೇಳಿದ್ವಿ ಮೇಡಮ್ ಎಲ್ಲ ಸ್ವಲ್ಪ ನೋಡಿ ಕ್ಲಿಯರ್ ಮಾಡಿದ್ದಾರೆ ಮಾಡಿದ್ದಾರೆ ಅದಕ್ಕೆ ಸ್ವಲ್ಪ ಧನ್ಯವಾದಗಳು ಅಂತ ಹೇಳಿದ್ವಿ ಇಲ್ಲಂದ್ರೆ ನಾವು ಯಾಕೆ ಬರ್ತೀವಿ ಮನೆಯಲ್ಲೇ ಕೂತ್ಕೊಳ್ತೀವಲ್ಲ ಆಗುತ್ತೆ ಕೆಲಸ ಅಂದ್ರೆ ಬಂತು ಕೇಳ್ತಾ ಥ್ಯಾಂಕ್ ಅಷ್ಟೇ